ಅಣ್ಣ ನೋಡ್ತಿರಲ್ಲ, ಚೆನ್ನಾಗ್ ಬರ್ತಾವ ವಿಡಿಯೋ.
ಚಲೋ ಬರ್ತೈತ್ರಿ.
ರೇಟ್ ಹೆಂಗೈತೆ ಇವತ್ತ? ದುಬಾರಿ ಇದೆ, ಕಮ್ಮಿ ಐತೆ? ದುಬಾರಿ ಐತೆ. ಏನ್ ರೇಟ್ ಜಾಸ್ತಿ ಇತ್ತು ಏನ್ ಕಮ್ಮಿ ಇತ್ತು ಇವತ್ತು? ಎಳಗ ಮರಿದ
ಇವತ್ತು ಜಾಸ್ತಿ ಐತೆ.
ಜಾಸ್ತಿ ಐತೆನಾ? ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಮುಧೋಳ ಮಾರ್ಕೆಟ್ಗೆ. ದೋಸ್ತರು ನೋಡ್ತಿದ್ರು ಮಾರ್ಕೆಟಿಂಗ್ ಎಲ್ಲ ಫುಲ್ ರಶ್ ಆಗಿದೆ ನೋಡೋದ್ರ. ಸ್ವಲ್ಪ ಟೈಮ್ ಆಯ್ತು, 7 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಾಕ್ತೀನಿ ದೋಸ್ತ್ರ. ದೋಸ್ತರು ಭಾಳ ಜನ ಹೇಳ್ತಿದ್ರಿ ಮುಧೋಳ ಮಾರ್ಕೆಟ್ ವಿಡಿಯೋ ಮಾಡಂತ. ನಾನು ಸ್ವಲ್ಪ ಕಾರಣಾಂತರದಿಂದ ಈ ಕಡೆ ಬಂದಿರಲಿಲ್ಲ. ಇವಾಗ ಒಂದು 50 ಡೇಸಿಂದ ಬಂದಿದ್ದೆ, ಒಂದು ವಿಡಿಯೋ ಮಾಡಿದ್ದೀನಿ. ಇದು ಮುಧೋಳ ಮಾರ್ಕೆಟ್ ನಮ್ದು ಸೆಕೆಂಡ್ ವಿಡಿಯೋ ನೋಡೋದ್ರ. ನೋಡ್ತಿರೋದು ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿದ್ರೆ, ಮರಿಗಳೆಲ್ಲ ಬಂದಿದ್ದಾವೆ. ಇದು Uttar Karnataka big market ಅಂತ ಹೇಳಿದ್ರು ಪರವಾಗಿಲ್ಲ, ಯಾಕಂದ್ರೆ ಇಲ್ಲಿ ತುಂಬಾ ನಾನಾ ತರ ಮರಿಗಳು ಬರ್ತವೆ, ಮತ್ತೆ ವಾತ ಮತ್ತೆ ಮೇಕೆಗಳೆಲ್ಲ ಬರ್ತವೆ ದೋಸ್ತರ. ಮತ್ತೆ ಆಟದ ಮರಿಗಳು ಜಾಸ್ತಿ ಬರ್ತವೆ ದೋಸ್ತರ. ಮತ್ತೆ ಜವಳ ಮರಿನೂ ಬರ್ತವೆ, ಎಳಗ ಮರಿನೂ ಬರ್ತವೆ. ಇವತ್ತಿನ ವಿಡಿಯೋದಾಗ ನೋಡೋಣ ಅಂತ ದೋಸ್ತರ, ಯಾವ ತರ ಮರಿ ಯಾವ ತರ ರೇಟ್ ನೀಡು ನಿಮ್ಗೆ ಪೂರ್ತಿ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ದೋಸ್ತರ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ. ನಮ್ಮ ಚಾನಲ್ಗೆ ಏನಾರ ನೀವು ಹೊಸಬ್ರಾದ್ರೆ ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಕ್ಕಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಬಂದು ತಲುಪ್ತೈತಿ. ಬರ್ರಿ ದೋಸ್ತ, ವಿಡಿಯೋ ಶುರು ಮಾಡೋಣ.
ಮಾರು ರೊಕ್ಕದ ಅಂಗಡಿ ಅಂತ ನಾವು ಮಾರಕ್ ಬಂದಿಲ್ಲ, ದನದ ಹಾಕಿ.
ಬರ್ರಿ, ಈ ಕಡೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡೋದು. ನೋಡ್ತಿರೋದು ಮಾರ್ಕೆಟ್ ಫುಲ್ ರಶ್ ಐತಿ ನೋಡೋದ್ರ. ಫುಲ್ ಎಲ್ಲ ಮರಿಗಳು ಬಂದವು. ಇಲ್ಲೊಂದೈತಿ ನೋಡ್ರಿ, ಹೆಂಗೈತಿ ನೋಡಿ ಗಿಡ ಚಲೋ ಐತಿ, ಹೈಟಲ್ಲಿ ಅಂತ ಮಚ್ಚ ಮರಿ. ಮಲಗ ಎಷ್ಟಲ್ಲಿದೆ?
ಅಲ್ಲ.
ಹಾಲ ಐತಿ ನೋಡೋದ್ರಿನ ಹಾಲಲ್ಲಿ ಐತಿ ಅಂತಾರ ನೋಡಿ. ಜೀರೋಟಿದ್ದು ಮರಿ ಕುರಿ. ಆಟದ ಮರಿ ಆಡದ್ದ ಕಣಗೆ ನಾನು ಕಣ ಇಲ್ಲಿ ಹಾಕಿಲ್ಲ.
ಕಣ ಹಾಕಿಲ್ಲ.
ಏನ್ ಹೇಳ್ತೀರಿ ವ್ಯಾಪಾರ?
35.
30,000 ಹೇಳ್ತೀರಿ ನೋಡೋದ್ರಿ. 30,000 ಹೇಳ್ತಾರಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ, ಜೋಳ ಕಡ್ಡಿಲ್ಲ. ನೆಡದನೆ ವ್ಯಾಪಾರ? ಎಡದ ನೆಡದ್ದೆ
25 ತಗೊಂಡ್.
25 ಇರ್ತಾನೆ ನೆಡದ್ದೆ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
28.
28 ನೋಡಿದ್ರಿ. 28,000 ಬಂದ್ರೆ ಕೊಡ್ತಾರಂತ ನೋಡಿ. ಮರಿ ಚೆನ್ನಾಗೈತಿ ನೋಡೋದು, ತೋಳ ಕಡ್ಡಿಲ್ಲ. ಆಲ್ಮೋಸ್ಟ್ ಫ್ಯೂಚರ್ ಇರುವಂತ ಮರಿ. ಮಾಲಕ್ ಇದೆ ಎಷ್ಟಲ್ಲ?
50,000 ಏನು?
ಅಲ್ಲ ಎಷ್ಟಲ್ಲ?
ಎರಡಲ್ಲ.
ಎಡಲ್ಲ. ಎಡಲ್ಲಿ ಬಂದು ಎಷ್ಟು ತಿಂಗಳೈತೆ?
ಈಗ ಒಂದು 20 ದಿವಸ ಆಗೈತೆ.
ಈಗ 20 ದಿನ ಆಯ್ತೇನ? ಇದು ಕಣದ್ದೇನೇನ? ಕಣದ್ದೇನ ಮೆಸಿರ? ಕಣದ್ ಮರಿ. ಕಣ ಎಸಗವನ?
ಕಣ ಹಾಕಿವು ಎರಡು ರೌಂಡ ಮೂರು ರೌಂಡ ಪಾಸ್.
ಒಟ್ಟು 2 ರೌಂಡ್ 3 ರೌಂಡ್ ಆಡದ್ದ ಕಣ ಆಗಿಲ್ಲ ನೋಡ. ಆಡದಂತಾರ ಕಣ ಆಗಿಲ್ಲ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದು?
ಇದಕ್ಕೆ 50,000 ಹೇಳಿ.
50,000. 50,000 ವ್ಯಾಪಾರ ಹೇಳ್ತಾರ ನೋಡ್ರಿ. ಬಿಗ್ ಸೈಜ್ ಐತಿ ಮರಿ. ಹಾಳಲ್ಲ ನಾ ಜಾಲದಾಗ ಹಾಳ ಹಾಳ ಅಂತಾರ ನೋಡ್ರಿ. ನಡದ ನೀನ್ ವ್ಯಾಪಾರ ಇನ್ನ ಕೇಳಿಲ್ಲ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಿಮ್ರಿ?
ನೀವು ಒಯ್ತೀವಿ ಅಂದ್ರೆ ಹೇಳೋಣಲ್ಲ.
ಅಲ್ಲ, ಫೈನಲ್ ನಿಮ್ ರೇಟ್, ನಿಮ್ ಟಾರ್ಗೆಟ್ ಇಷ್ಟೇ ಅಂತ ಹೇಳಿದ್ರ.
45.
40 ರೂಪಾಯಿ ಬಂದ್ರೆ ಕೊಡ್ತೀರಿ ನೋಡ ಸರ್. 40 ರೂಪಾಯಿ ಬಂದು ಕೊಡ್ತಾರಂತ ನೋಡಿ. ಮರಿ ಬಿಗ್ ಸೈಜ್ ಐತಿ, ತೋಳ ಕಡ್ಡಿಲ್ಲ.
ಬೆಸ್ಟ್ ಬರ್ತೈತ್ರಿಪ್ಪ ನಿಮ್ ಚಾನಲ್ ಅದ.
ಅಣ್ಣ ನೋಡ್ತೀರಲ್ಲ, ಚೆನ್ನಾಗ್ ಬರ್ತಾವ ವಿಡಿಯೋ ಅಣ್ಣ.
ಚಲೋ ಬರ್ತೈತ್ರಿ.
Thanks ಅಣ್ಣ.
ನೋಡ್ತೇವಿ, ಇದು ನೋಡ್ತೇವಿ.
ಅಣ್ಣ ಅಣ್ಣ ಯಾವ್ರಣ್ಣ?
ಚಲೋ. ಧಾರವಾಡದಾರ್ರಿ ನಾವು.
ಧಾರವಾಡದ್ರ. ಅಲ್ಲಿಂದ ಬಂದಿರಲ್ಲ ನೋಡ ಸರ್, ಧಾರವಾಡದ್ರ ಅಂತ ನೋಡ್ರಿ. ನಮ್ಮ ಸಬ್ಸ್ಕ್ರೈಬರ್ ಇವ್ರು. ನಮ್ಮ ವಿಡಿಯೋ ನೋಡ್ತಾರಂತ ಹಂಗಾಗಿ ಪರಿಚಯ ಮಾಡಿಕೊಟ್ಟು ನೋಡ್ರಿ. ಅಣ್ಣ, ಇದೇ ಎಷ್ಟು ತಿಂಗಳದೈತಿ?
ಇದೊಂದು 7 ತಿಂಗಳು ಐತಣ್ಣ.
7 ತಿಂಗಳದ. ಏನ್ ಹೇಳ್ತೀರಿ ವ್ಯಾಪಾರ?
27,000.
27. ನಡತೀನಿ ವ್ಯಾಪಾರ?
ಇನ್ನೂ ಇಲ್ಲ, ನಾವು 18,000ದಂಗೆ ಕೇಳಿಗ್ಯಾರ.
18,000 ತನಕ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಹಾಂ, 22 ಆದ್ರೆ ಕೊಡ್ತೇವೆ.
22 ನೋಡ ಸರ್, ಫೈನಲ್ 22,000 ಆದ್ರೂ ಕೊಡ್ತಾರಂತ ನೋಡ್ರಿ. ನೀಲ್ ಮರಿ ಅಲ್ಲ?
ಹಾನಿಲ್ಲ.
ನೀಲ್ ಮರಿ ನೋಡ್ರಿ. ಹೈಡ್ರ ಅಂತ ಚಲೋ ಐತಿ ದೋಸ್ತರ, ತೊಳಕ್ ಅಡ್ಡಿಲ್ಲ. ಇದು ಮರಿ ಇಲ್ಲೊಂದ್ ಐತಿ ನೋಡ್ರಿ. ಇವತ್ತು ಕಣ ಆಗಿದ್ ಮರಿ ಫುಲ್ ಬಂದಾವ ನೋಡ್ರಿ. ಅಣ್ಣ, ಇದೆಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟು ತಿಂಗಳ ಐತೆ?
2 ತಿಂಗಳು ಆತ್ರಿ.
ದೀಡ್ ತಿಂಗಳ. ಆಟದ್ದೇನೇನ್ ಮರಿ? ಕಣಗಿನಾಗ ಅನ್ರಿ?
ಅಲ್ಲೇ ಆಗ್ಯಾವ್ರಿ.
ಅಲ್ಲಲ್ಲಾಗ ಅಯ್ಯೋ ಎಷ್ಟಾಗ್ಯಾವಣ್ಣ?
ಎರಡು ಎರಡು ಕಣ.
ಎರಡು ಕಣ ನೋಡ ಸರ್, ಅಲ್ಲಲ್ಲಾಗ ಎರಡು ಕಣ ಅದಂತ ಮರಿ ನೋಡ್ರಿ. ಏನ್ ಹೇಳ್ತೀರಿ ರೇಟ್?
40,000 ಹೇಳ್ತೇವೆ.
40,000.
40,000. ನಡತ್ತೇನೇನು? ಎಟ್ರ ಮಟ್ಟ ಕೇಳತ್ತಾರ?
30ರ ತನಕ ಕೇಳ.
30ರ ತನ. ಫೈನಲ್ ಏನಾದ್ರು ಕೊಡ್ತೀರಿ?
ಏ ಆಯ್ತು ನೋಡೋಣ.
ಅಲ್ಲ, ಎಷ್ಟು ಟಾರ್ಗೆಟ್ ನಿಮ್ದು?
35 ಆದ್ರ.
35 ಆದ್ರ ನೋಡ ಸರ್, ಮಾಲಕರು 35,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ಬಿಗ್ ಸೈಜ್ ಐತಿ ನೋಡ್ತಿರೋ, ಗಡ್ಡೆಗೂ ಚಲೋ ಐತಿ ಮರಿ. 35,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಇಲ್ಲಿ ಒಂದ್ ಐತಿ ನೋಡ್ರಿ, ಎಳಗದಾಗ ಜವಾರಿ ಕ್ರಾಸಿಂಗ್.
ನೋಡಿ.
ಮಾಲಕ್ರಿ ಎಷ್ಟಲ್ಲ ಇದು?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದು ಎಷ್ಟು ತಿಂಗಳ ಐತ್ರಿ?
ಏ ಒಂದು 8-10 ವರ್ಷ ಆತು.
8 ದಿನ. ಇದೇನ? ಇದು ಎಷ್ಟಲ್ಲ?
ಅದು ಎರಡಲ್ಲ.
ಅದು ಎರಡಲ್ಲ. ಅದು ಎಷ್ಟು ತಿಂಗಳ ಬಂದು?
ಒಂದು ತಿಂಗಳಾಗಿರೋ.
ಒಂದ್ ತಿಂಗಳ. ಕಣದ ಮರಿ ಏನೇ ನೀವು? ಕಣಕ್ಕೇನು ಗೆಲ್ಲಿ ಹಾಕಿಲ್ಲ?
ಯಾಕಲ್ಲ.
ಹಾಕಿಲ್ಲ. ಏನ್ ಹೇಳ್ತೀರಿ ಇದು ಜವಾರಿ ಕ್ರಾಸಿಂಗ್?
31 ಕೊಡು.
31,000 ವ್ಯಾಪಾರ. ಕೇಳ್ಯಾರ ಯಾರ ಎಟ್ರ ಮೀಟ್ರ? ಎಷ್ಟು ಕೊಡ್ತೀರಿ? ಎಷ್ಟು ಬಂದ್ರೆ ಕೊಡ್ತೀರಿ?
ಕೇಳ.
ಎಷ್ಟು ಬಂದ್ರೆ ಕೊಡ್ತೀರಿ? 30,000 ನೋಡ ಸರ್, 30,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ಜಾಲ ಇದು ಎಳಗದಾಗ ಜವಾರಿ ಕ್ರಾಸಿಂಗ್ ನೋಡ್ರಿ. ಮರಿ ಚೆನ್ನಾಗೈತೆ ನೋಡ್ರಿ. ಅಣ್ಣ, ಇದೆಷ್ಟಲ್ಲ ಆಳ್ ಮರಿ?
ಎಂಟಲ್ಲ.
ಎಂಟಲ್ಲ. ಎಂಟಲ್ಲಿ ಬಂದ್ ಎಷ್ಟು ತಿಂಗಳೈತೆ?
ಒಂದು ವರ್ಷ ಆತ.
ಒಂದ್ ವರ್ಷ. ಕಣದ ಮರಿ ಏನೇನು?
ಹಾಕೋಣ.
ಕಣಗಿನಾಗ ಎಷ್ಟು?
ಆಗ್ಯಾವ ಒಂದು ಎರಡು. ಎರಡು ಆಗ್ಯಾವ.
ಎರಡು ಆಗ್ಯಾವನೇನ? ಎಷ್ಟಲ್ಲ ಆಗ್ಯಾವನ?
ಎಂಟಲಾಗ ಆಗ್ಯಾವ.
ಎಂಟಲ್ಲಾಗ ನೋಡ ಸರ್, ಎಂಟಲ್ಲಾಗ ಎರಡು ಕಣ ಆದಂತ ಮರಿ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ?
50,000.
50,000. ನಡದೇನೆ ವ್ಯಾಪಾರ? ವ್ಯಾಪಾರ ನಡದು ಎಟ್ರ ಮಟ ನಡದು?
38.
36 ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇನ್ನೂ 40,000.
40,000 ನೋಡ್ರಿ ಸರ್, ಫೈನಲ್ 40,000 ಆದ್ರೂ ಕೊಡ್ತಾರಂತ ನೋಡ್ರಿ. ಯಾವ ಇದು?
Kolar.
Kolar. ಕೋಲಾರದಂತ ನೋಡ್ರಿ. ನಿಮ್ಮ ಹೆಸರನ್ನ?
Sadashiva.
Sadashiva. ನಿಮ್ಮ ನಂಬರ್ ಹೇಳ್ರಣ್ಣ.
70 1919 27 31.
7019192731. ನೋಡ್ರಿ ಸರ್, ಹಂಗ ಯಾರು ಬೇಕಾದ ಅನ್ನೋರು ಕಾಂಟ್ಯಾಕ್ಟ್ ಮಾಡೋದು. ಹಾಳು ಮರಿ ನೋಡೋ ಸರ್, ಕಣದ ಮರಿ. ಓಪನ್ಯಾಗ ಎರಡು ಕಣ ಅದಂತ ಮರಿ ನೋಡೋ ಸರ್, ತೋಳ ಕಡ್ಡಿಲ್ಲ ನೋಡೋ ಸರ್. ಇಲ್ಲೊಂದು ಮರಿ ಐತಿ ನೋಡೋ ಸರ್, ನೋಡ್ತಿರೋದು ನಾಲ್ಕಲ್ಲಿ ಅಂತ ನೋಡ್ರಿ. ನಾಲ್ಕಲ್ಲಿ ಮರಿ ಬಿಗ್ ಸೈಜ್ ಐತಿ.
ಅಣ್ಣ ಕಣದ್ದೇನಿದು ಮರಿ?
ಹಾ, ಕಣದ.
ಕಣಗಿನಾಗ ಎಷ್ಟಾಗಿದ್ದೇನು ಕಣ?
ಆಗ್ಯಾವ. ಒಂದು ಕಣ ಆಗೈತಣ್ಣ.
ಎರಡಲ್ಲಾಗ ಒಂದ್ ಕಣ ಐತೆ ನಾನು ನೋಡೋಸ್ರ. ಎರಡಲ್ಲಾಗ ಒಂದ್ ಕಣ ಆಗಿದ್ ಮರಿ ನೋಡೋಸ್ರ. ವ್ಯಾಪಾರ ಆಯ್ತೇನೆ ಕೊಡೋದಿದ? ವ್ಯಾಪಾರ ಆಯ್ತು. ಎಷ್ಟಾಗೈತನ?
28ಕ್ಕೆ.
28ಕ್ಕ. ನೀವೇನ್ ಹೇಳಿದ್ರಿ ವ್ಯಾಪಾರ?
35.
35 ನೋಡೋಸ್ರ. 35,000 ಹೇಳಿದ್ರಂತ 28,000 ಮಾಗಣಿ ಮಾಡಿ ತಗೊಂಡಾರ ನೋಡ್ರಿ. ಜಸ್ಟ್ ವ್ಯಾಪಾರ ಐತಿ ನೋಡ್ರಿ. ಗಡ್ಡೆ ಚಲೋ ಐತಿ ನೋಡೋಸ್ರಿ ಮರಿ. ಮಾಲಕ್ರ ನಿಮ್ಗೆ ಆತೇನ್ರಿ? ಇವ್ರ ಏನ ಇವ್ರು ನಿಮ್ದು ಯಾವ್ರ? ದುರ್ದಂಡಿ. ದುರ್ದಂಡಿ ಅಂತ ನೋಡ್ರಿ ಇವ್ರಿಗೆ ಐತಂತ. 28, 28 ಅಲ್ಲ, 28,000ಕ್ಕೆ ಜಸ್ಟ್ ವ್ಯಾಪಾರ ಐತಿ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ ಸತ್ತು ಅಡ್ಡಿ ಇಲ್ಲ. ಒಂದ್ ಮಾಗನಿಗೆ ಜಸ್ಟ್ ವ್ಯಾಪಾರ ಐತಿ ನೋಡ್ರಿ. ದೋಸ್ತ ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ರಿ, ನೋಡ್ತಿರ್ಬೋದು ನೀವು. ಒಳ್ಳೆ ತೂಕ ಐತಿ ನೋಡ್ರಿ, ಗಡ್ಡೆ ಚಲೋ ಐತಿ ಮರಿ. ಅಣ್ಣ ಇಲ್ಲ ಜನ ರಾಂಪುರ್ ಇದ ವಿಲಾಯ್ತಿ, ವಿಲಾಯ್ತಿ ಮರಿ ಅಂತ ನೋಡ್ರಿ. ಎಷ್ಟೆಲ್ಲ ಐತೆ ಏನಿದೆ? ಎಂಟಲ್ಲ. ಎಂಟಲ್ಲಾಗ ಎಷ್ಟು ತಿಂಗಳ ಆಯ್ತು? 2 ತಿಂಗಳ ನೋಡ್ರಿ ಸರ್. ಎಂಟಲ್ಲಾಗ 2 ತಿಂಗಳ ಐತೆ ಅಂತ ನೋಡ್ರಿ. ಕಣಗಿನಾಗ ಎಲ್ಲಾರ ನಾಲ್ಕಲ್ಲಾಗ ಒಂದ್ ಕಣ ಆಗೈತಿ. ಬೈಕಿಂಗ್ ಕಣದಾಗ 3 ನಂಬರ್ ಐತಿ ನಾನು ನೋಡ್ರಿ ಸರ್. ಬೈಕಿಂಗ್ ಕಣದಾಗ 3 ನಂಬರ್ ಐತಿ ಅಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ. ಯಾವ್ದೇನಿದ?
ಜಮಖಂಡಿದ್ರಿ.
ಜಮ್ಕಂಡಿದ. ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 45.
45 ನೋಡ್ರಿ ಸರ್. ವ್ಯಾಪಾರ 45,000 ಹೇಳತ್ತಾರ ನೋಡ್ರಿ ಮಾಲಕರು. ನಡತ್ತೇನೆ ವ್ಯಾಪಾರ?
ನಡತನ.
ಎರಡ್ರ ತನಕ ಕೇಳ್ತಾರ?
35 ಕೇಳ್ತಾರ.
35 ತನ ನೋಡ್ರಿ ಸರ್. 35,000 ತನಕ ವ್ಯಾಪಾರ ನಡೀತಿದೆ ಅಂತ ನೋಡ್ರಿ. ಮತ್ತ ಏನ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ 46 ಕೊಡ್ತೀನಿ.
40,000 ನೋಡ್ರಿ ಸರ್. ಫೈನಲ್ 40,000 ಅದ್ರ ಅಂತ ಕೊಡ್ತಾರ ಅಂತ ನೋಡ್ರಿ. ತೋಳ ಕಡ್ಡಿಲ್ಲ, ಮರಿ ಚೆನ್ನಾಗೈತ್ರಿ. ಜಮ್ಕಂಡಿದಲ್ಲ.
ಹಾ, ಜಮಖಂಡಿ.
ನಿಮ್ಮ ಹೆಸರು?
ವೀರಪ್ಪ.
ಬೀರಪ್ಪ. ನಿಮ್ ನಂಬರ್ ಹೇಳ್ರಿ. 9380218115 ನೋಡೋ ಸರ್. ಹಂಗ ಯಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಜಮ್ಕಂಡಿದ್ ನೋಡ್ರಿ ಮರಿ. ಮರಿ ಚೆನ್ನಾಗೈತಿ. ಆಟೋ ಗ್ಯಾರಂಟಿ ಐತಿಲ್ಲ?
ಹಾ, ಅಡಿಗೆ.
ಆಟೋ ಚೆಕಿಂಗ್ ಮಾಡ್ಕೊಂಡ್ ತಗೊಂಡ್ ಹೋಗ್ಬೋದು ನೋಡ್ರಿ ಸರ್. ಆಟೋ ಗ್ಯಾರಂಟಿ ಐತಿ ಅಂತ ಆಟೋ ಚೆಕಿಂಗ್ ಮಾಡ್ಕೊಂಡ್ ತಗೊಂಡ್ ಹೋಗ್ಬೋದು ನೋಡ್ರಿ ಸರ್. ವಿಲಾಯ್ತಿ ನೋಡ್ರಿ, ನೋಡ್ತಿರೋದು ಮರಿ. ಈ ಮರಿ ಕಾಮನ್ ಆಗಿ ಹಿಂಗೆ ಬರುತ್ತೆ. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬರ್ರಿ ಇಲ್ಲಿ ಎಳಗ ಮರಿ ಅದ, ಬರ್ರಿ ಕೇಳುನು. ಸ್ವಲ್ಪ ಎಳಕದವು. ಮಾಲಕರು ಫೋನ್ ಮಾತಾಡತ್ತಾರ, ಕೇಳುನ್ ತಡ್ರಿ.
ಒಂದು 11 ತಗೊಂಡಿನಿ.
ಇಲ್ಲೆಲ್ಲ ಅದ ನೋಡ್ರಿ ಸರ್. ಮಾಲಕ್ರ, ಇವು ಯಾರು ನಿಮ್ಮ ಅನ್ರಿ? ಅಲ್ರಿ, ನಿಮ್ಮ ಯಾವ? ಇವು ಎಷ್ಟೇನ್ರಿ ಕೊಟ್ರಿ? ಇವೆಷ್ಟ? ಹೆಂಗೈತ್ರಿ ವ್ಯಾಪಾರ?
9.5.
9.5. ಒಂದ್ 2 2.5 ತಿಂಗಳು ಅದಾವ?
ಅದು.
ಒಂದ್ 2 2.5 ತಿಂಗಳು ಮರಿ ಅಂತ ನೋಡ್ರಿ. ನಡತ್ರಿ ವ್ಯಾಪಾರ?
ಹೇಳ್ತಾರೆ.
ಎಷ್ಟ್ರ ತನಕ ಕೇಳತ್ತಾರ?
7.5, 7,000.
7.5, 7,600 ಹಂಗ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ?
8ರ ಮ್ಯಾಗ ಬಂದ್ರೆ ಬಿಡ್ತೇವೆ.
8ರ ಮ್ಯಾಗ ನೋಡ್ರಿ, 8,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಇವ್ನ ಮಾಲಕ್.
ಮಾಲಕರ್ ನಿಮ್ಮ ಅನ್ರಿ
ತೊಗೊಂಬಂದ್ರ ತಗೋರಿ ಮೂರು.
ಅವ್ರೇನ್ರಿ? ಹೆಂಗೈತ್ರಿ ಮಾಲಕರ್ ವ್ಯಾಪಾರ?
10:30 ಹಂಗ್ರಿ.
10.5 ಹಂಗ. ಕೊಟ್ರೇನ್ರಿ? ವಯಸ್ಸದ ಈ ವಯಸ್ಸ 10.5 ಹಂಗ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು.
ಈ ವಯಸ್ಸು
ನಡ್ದವನೇನ್ ವ್ಯಾಪಾರ?
8,400 ಕೇಳ್ತಾರೆ.
8,400 ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ?
9,000.
9,000 ನೋಡ್ರಿ ಸರ್, ಫೈನಲ್ 9,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಎಷ್ಟದವ್ರಿ ಮರಿಗಳು?
ಇವು 18 ಅದ.
18 ಮರಿಗಳು ಅಂತ ನೋಡ್ರಿ. ಲಾಟಕ್ ಲಾಟ ಆದ್ರ ಸಿಂಗಲ್ ಆಗಿ ತಕೊಂಡ್ರ?
10,000 ರೀ.
ಸಿಂಗಲ್ ಆಗಿ ತಕೊಂಡ್ರ 10,000 ನೋಡ ಸರ್. ಸಿಂಗಲ್ ಆಗಿ ತಕೊಂಡ್ರ 10,000 ಅಂದ್ರ ನೋಡ್ರಿ ಮಾಲಕರು. ಎಳಗ ಮರಿ ರೇಟ್ ನೋಡ ಸರ್. ಬರ್ರಿ ದೋಸ್ತರ, ಇಲ್ಲಿ ಒಂದ್ ಮೂರ್ ಮರಿಗಳು ಚೆನ್ನಾಗಿದೆ ನೋಡ ಸರ್. ಹೈಟ್ ಲೆಂತ್ ಯಾವ ತರ ಇದೆ ನೋಡ ಸರ್.
ಇಲ್ಲ
ಕೇಳಿದ್ರೇನ್ರಿ ಮಾಲಕ್ರ?
ಕೇಳ್ಯಾರ ನೋಡ್ರಿ ಸರ್.
ಹೆಂಗ್ ಕೇಳಿದ್ರಿ?
9:30 ಹಂಗ ಕೇಳಾಕತ್ತಾರಿ ಅವ್ರು.
9.5. ಇವ್ ಎರಡು ಮರಿ ಏನೇನ್ ಮೂರು?
ಮೂರು ಮೂರು ರೀ.
ಮೂರಕ್ ಮೂರು.
ನೋಡ್ರಿ, ನಾವು 10:30 ಹಂಗ ಏನ್ ಕೇಳಿವ್ರಿ.
ಮತ್ ನೀವೇನ್ ಹೇಳಿದ್ರಣ್ಣ ಮೂರಕ್ ಮೂರು ಆದ್ರೆ? 10.5 ಹಂಗ ಒಯ್ದ ವ್ಯಾಪಾರ ಅಂದ್ರೆ ಎಷ್ಟ್ ಐತ್ರಿ?
10:30 ಹಂಗ. ವ್ಯಾಪಾರ 12:30 ಹೇಳಿ.
12.5 ನೋಡ ಸರ್. 12.5 ವ್ಯಾಪಾರ ಹೇಳ್ತಾರಂತ ನೋಡ್ರಿ ಮಾಲಕರು. 10.5 ಬಂದ್ರೆ ಕೊಡ್ತೀನಿ ಅಂದ್ರ 10.5.
ನೋಡ್ರಿ,
ನೋಡ ಸರ್, 12.5 ವ್ಯಾಪಾರ ಹೇಳ್ತಾರಂತ 10.5 ಬಂದ್ರೆ ತಗೊಂಡ್ ಹೋಗಂದ್ರ ನೋಡ್ರಿ. ಮರಿ ಚೆನ್ನಾಗಿದೆ ನೋಡ ಸರ್, ಒಳ್ಳೆ ಹೈಟ್ ಲೆಂತ್ ಇರುವಂತ ಮರಿ ನೋಡ ಸರ್. ತಗೊಳಕ್ ಅಡ್ಡಿಲ್ಲ. ಮಾಲಕರು ಕೊಟ್ರೇನ್ರಿ ನೀವೆಷ್ಟ?
ಇವ ಎಷ್ಟ ರೀ?
ಇವ ಇಷ್ಟ ಹೆಂಗೈತ್ರಿ ಇವತ್ತಿನ ವ್ಯಾಪಾರ?
ಏ ಮರಿ ಇದ್ದಂಗ ಐತೆ ಐತ್ರಿ.
ಮರಿ ಇದ್ದಂಗ ಹೆಂಗ್ ಹೆಂಗ್ ಕೊಟ್ರಿ ಅಂದೆ ರೇಟ್?
10.5 11,000 ಹಂಗ ಹಂಗ ಕೂಡಿ ಮರಿ.
ಒಟ್ ಮರಿ ಮೇಲೆ ಡಿಪೆಂಡ್ ನೋಡೋ ಸರ್, ಒಟ್ ಮರಿ ಮೇಲೆ ಡಿಪೆಂಡ್ ಅಂತಾರ ನೋಡ್ರಿ.
ನೋಡ್ರಿ,
ಏನ್ ರೇಟ್ ಜಾಸ್ತಿ ಇತ್ತ ಕಮ್ಮಿ ಇತ್ತು ಇವತ್ತು ಎಳಗ ಮರಿದ?
ಇವತ್ತು ಜಾಸ್ತಿ ಐತ್ರಿ, ಜಾಸ್ತಿ ಐತಿ.
ಜಾಸ್ತಿ ಐತೆನಾ? ರೇಟ್ ಜಾಸ್ತಿ ಐತೆ ಅಂತಾರ ನೋಡ್ರಿ ಮಾಲಕ್ರ. ಅಂದ್ರ ಒಟ್ ಮರಿ ಇದ್ದಂಗ ಕೊಟ್ಬಿಡ್ರಿ.
ಹಾ, ಮರಿ ಇದ್ದಾಗ
ಅಣ್ಣ ಇವಕ್ಕೆ ಹೆಂಗೈತೆ?
ಇವಕ್ಕೆ 9:30 ಹೆಂಗೆ ಹೇಳ್ತೇನೆ.
9.5 ಹಂಗ. 2-2.5 ತಿಂಗಳದ 3 ತಿಂಗಳ ಮ್ಯಾಗ ಅದಾವಲ್ಲ ನೋಡೋ ಸರ್, 3 ತಿಂಗಳ ಮ್ಯಾಗ ಅದಾವ ಅಂತಾರ.
3 ತಿಂಗಳ ಮ್ಯಾಗ ಅದಾವ. ಹಾಂ, 3 ತಿಂಗಳ.
ಏನ್ ಹೇಳ್ತೀರಿ ನೆಪರು?
9:30 ಹೆಂಗೆ ಹೇಳ್ತೇನೆ.
9.5 ಹಂಗ ನಡೆದವ ನೀನ್?
9:30 ಹೆಂಗೆ. ಹಾಂ, ನಡ್ದಾವ.
ಎಷ್ಟು ತನಕ ಕೇಳತ್ತ?
7:30 ಹೆಂಗೆ ಕೇಳತ್ತಾರ, 8:30 ಆದ್ರೆ ಕೊಡ್ದು.
8.5 ಆದ್ರೆ ಕೊಡ್ದು ನೋಡೋ ಸರ್. 7.5 ಹಂಗ ಕೇಳಂತ 8.5 ಹಂಗ ಕೊಡ್ತೀವಿ ಅಂತಾರ. ಹೆಚ್ಚು ಕಮ್ಮಿ ಒಂದ್ ಮಾಗಣಿ ಆದ್ರೆ ಕೊಡ್ತೀರಿ ನೋಡೋ ಸರ್.
ಹಾಂ, ಕೊಡ್ತಾರೆ.
ಹೆಚ್ಚು ಕಮ್ಮಿ ಬಂದ್ರೆ ಕೊಟ್ಟು ಬಿಡ್ತಾರ ಅಂತ ನೋಡ್ರಿ.
ಇದೇ ಮಾಡಿ
ಚೆನ್ನಾಗಿದೆ ನೋಡ್ರಿ ಮರಿ.
ಯೂಟ್ಯೂಬ್ನ್ಯಾಗ ಬರ್ತಾರ
ಇಲ್ಲ ಒಂದ್ ನಿಮಿಷ, ಇಲ್ಲೊಂದ್ ವ್ಯಾಪಾರ ನಡದತ್ ನೋಡ್ರಿ ಮರಿ. ಆಯ್ತೇನ್ರಿ ಇದ?
300 ಕೊಟ್ಟು ಹೋಗ್ಲಿ.
ಮಾಲಕ ಬೇಡ ಅಂತ ಮತ್ತೆ
ಯಾರು ಹೋಗ್ಬಿಡು.
ಎಷ್ಟು ಕಣ ಎಷ್ಟು ಕಿಡ್ಕೊಂಡ್ರಿ ಇದನ್ನ?
ನಾನು 9,000, 8,000 ಅವರು 400.
ಹಾ, 8,400 ಕೇಳಿದ್ರ. ಹಾ, ಮಾಗಣಿ ಎಲ್ಲಿ ಬಂದಿದ್ದ?
ಆಯ್ತು.
ಮಾಗಣಿ ಬರ್ಲಿಲ್ಲ.
ಮಾಗಣಿ ಬಂದೈತಿ.
ಹಾ, 9,200 ಹಂಗ ಹಿಡ್ಕೊಂಡವ್ರೇನ?
ನಾವು 9,200. 200. ಇಲ್ಲ.
ಎಲ್ಲ ಅವ್ರು ಹಿಡ್ಕೊಂಡವಲ್ಲ, ಕ್ಯಾನ್ಸಲ್ ಆಯ್ತು, ಕೊಡ್ಲೇ ಇಲ್ಲ ನೋಡೋ ಸರ್, ಕೊಡ್ಲೇ ಇಲ್ಲ ಅಂತಾರ ನೋಡ್ರಿ ಅವ್ರು.
ಇಲ್ಲ, ನಾ ಕೊಡ್ಲಿಲ್ಲ.
8,400 ಹಂಗ ಕೇಳಿದ್ರಲ್ಲ, 8,400 ಹಂಗ ಕೇಳಿದ್ರಂತ ಕೊಡ್ಲಿಲ್ಲ ಅಂತ ನೋಡ್ರಿ.
ಹೇಳಿದ್ರು.
ವ್ಯಾಪಾರ ಕ್ಯಾನ್ಸಲ್ ಆಯ್ತು. ಮರಿ ಸ್ವಲ್ಪ ಬೆಳಕೈತಿ, ಮೇಸ್ಕೊಂಡ್ರೆ ಪರವಾಗಿಲ್ಲ. ಬರ್ರಿ ಇಲ್ಲೊಂದ್ ದಿವಸ ನೋಡ್ತಿರ್ಬೋದು, ದೊಡ್ಡ ಲಾಟಕ್ ಲಾಟ ಐತೆನ. 3 to 4 months ಬರ್ತಿರುವಂತ ಮರಿ. ಮಾಲಕ್ ನಿಮ್ಮನ್ರಿ?
ನೋಡ್ರಿ, ಇವು 3.5 ತಿಂಗಳು ಅದ.
ಎಷ್ಟ್ ತಿಂಗಳದ ಮರಿ? 3.5 ತಿಂಗಳ. ಕರೆಕ್ಟ್ ನೋಡೋದು ಸರ್, 3 to 4 months ಅಂತ ಹೇಳಿದೆ. ಎಷ್ಟದವ್ರಿ? ಭಾಳ ಅದಲ್ಲ ಮರಿ?
ಇವು 35 ಅದಾವ್ರಿ.
35. ಏನ್ ಹೇಳ್ತೀರಿ ವ್ಯಾಪಾರ ಇವಕ್ಕ?
ಇವಕ್ಕೆ 12.5 ಹಂಗೆ ಹೇಳ್ತೀರಿ.
12.5 ಹಂಗ. ನಡ್ದವನ್ರಿ ವ್ಯಾಪಾರ?
ನಡ್ದವ್ರಿ.
ಎಷ್ಟು ತನಕ ಕೇಳತ್ತಾರ?
ಹೇಳ್ತಾರೆ.
10.5 ಹಂಗ್ ಕೇಳತ್ತಾರ. ಮತ್ ಫೈನಲ್ ನೀವೇನಾದ್ರೂ ಕೊಡ್ಬೇಕಂತೀರಿ?
11 6 ಕೊಡು.
11 ಆದ್ರ ನೋಡೋ ಸರ್, ಲಾಟಕ್ ಲಾಟಕ್ ಲಾಟ್ ಆದ್ರ, ಲಾಟಕ್ ಲಾಟ್ ಆದ್ರ 11,000 ಹಂಗ್ ಕೊಡ್ತಾರಂತ.
11 6 ಕೊಡುದು.
ಮರಿ ನೋಡೋ ಸರ್, ಒಳ್ಳೆ ಹೈಟ್ ಅಂತ ಇರುವಂತ ಮರಿ, ತೊಳಕ್ ಅಡ್ಡಿಲ್ಲ. ಮಾಲಕ್ರ, ಯಾವ ಇರ್ತೀವ?
ನಾವು ಗೋಕಾಕ್.
ಗೋಕಾಕ್. ಗೋಕಾಕ್ ರೈತ್ರನ್ರಿ? ಗೋಕಾಕ್ ರೈತರು ನೋಡ್ರಿ. ನಿಮ್ಮ ಹೆಸರನ್ನ?
ವೀರಪ್ಪ.
ಈರಪ್ಪ. ಈರಪ್ಪ ಅಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ, ಯಾರ ಬೇಕಾದ್ರೆ ಕೇಳ್ತಾರ.
99 455 36329.
99 455 36329. ನೋಡ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಗೋಕಾಕದಂತ ನೋಡ್ರಿ ಮರಿ, ಬೆಳಗಾವ್ ಜಿಲ್ಲಾ ಅಲ್ಲ, ಬೆಳಗಾವ್ ಜಿಲ್ಲಾ ಗೋಕಾಕದ ಮರಿ ನೋಡ್ರಿ. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ದೋಸ್ತರು ಬರ್ರಿ, ಇಲ್ಲೊಂದ್ ಎರಡು ಅದಾವ ನೋಡ್ತಿರ್ಬೋದು ನೀವು.
ಮರಿ ಎರಡು
ಹೈಟ್ ಅಂತೂ ಚೆನ್ನಾಗದ ನೋಡಿದ್ರೆ, ಒಳ್ಳೆ ಕ್ವಾಲಿಟಿ ಮರಿ, ದೊಡ್ಡ ಮರಿ ಅದಾವ.
ದೊಡ್ಡ ಮರಿ.
ದೊಡ್ಡ ಅಂದ್ರೆ ಎಷ್ಟು ತಿಂಗಳದವು?
ದೊಡ್ಡ ಅಂದ್ರೆ 4 ತಿಂಗಳ.
4 ತಿಂಗಳ ಮ್ಯಾಗ ಅದಾವು.
ಹಾಂ,
4 ತಿಂಗಳದಲ್ಲಿ 4ರಿಂದ 5 ತಿಂಗಳ ಮರಿ ಅದಾವ.
4 ತಿಂಗಳ ಮರಿ.
4ರಿಂದ 5 ತಿಂಗಳ ಮರಿ ಅದಾವ ನೋಡ್ರಿ. ಮಾಲಕ್ರ ಇವು. ಯಾವ್ರ ಮಾಲಕ್ರ?
ಹಾಂ, ಬದಾಮಿ ನೋಡ್ರಿ.
ಬದಾಮರ. ಬದಾಮರ ಅಂತ ನೋಡ್ರಿ, ಇಲ್ಲೇ ನಮ್ ಲೋಕಲ್. ಏನ್ ಹೇಳ್ತೀರಿ ಅಪ್ಪ ಇವಕ್ಕ?
ಇವಾಗ 17 ಹೇಳಿದ್ರಿ.
17.5.
ಹಾಂ, 14.5 ಬಂದು ಕೊಡಿದ್ರಿ.
14.5 ಬಂದ್ರೆ ಕೊಡ್ತೀರಿ ನೋಡೋಸ್ರ.
14.5 ಬಂದು ಕೊಡಿದ್ರಿ.
17.5 ಹೇಳ್ತಾರಂತ, 14.5 ಬಂದ್ರೆ ಕೊಡ್ತಾರಂತ ನೋಡ್ರಿ ಅಣ್ಣಾರ.
ಹಾಂ, 14.5 ಬಂದು ಕೊಡ್ತಿದ್ರಿ.
ಈಗ ಯಾರ ಕೇಳ್ಯಾರ ನೆಟ್ರ ಮಿಟ್ರ? ಎಷ್ಟು ತನಕ ಕೇಳತ್ತಾರ?
12.5.
12.5, 13,000 ತನಕ ನಡೆದೈತಿ. ನೀವು 14.5 ಬಂದ್ರೆ ಕೊಡ್ತೀರಿ ನೋಡೋಸ್ರ.
ಬಂದು ಕೊಡಿದ್ರಿ.
14 ಅಥವಾ 14.5 ಬಂದ್ರೆ ಕೊಡ್ತೀನಿ ಅಂತಾರ. ನಿಮ್ ನಂಬರ್ ಹೇಳ್ರಿ.
73 ರೀ.
73 53
53 ರೀ. 24 ರೀ.
24 95 48.
95 ರೀ. 48 ರೀ.
ನೋಡ್ರ, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ಇಲ್ಲೇ ನಮ್ ಬದಾಮಿ ಲೋಕಲ್ದಾರ ನೋಡ್ರಿ.
ನಿನಗೆ ನಿನಗೆ
ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಜಾಲ್ ಮರಿ ಐತಿ ನೋಡಸ್ರ, ನೋಡ್ತಿರ್ಬೋದು ನೀವು. ಗಡ್ಯಾಗೆಲ್ಲ ಚಲೋ ಐತಿ ನೋಡಸ್ರ, ಅಂಚಿಕ್ ಐತಿ, ಗಡ್ಯಾಗು ಚಲೋ ಐತಿ ಮರಿ. ಅಣ್ಣ, ಎಷ್ಟಲ್ಲ ಇದ? ಎಷ್ಟಲ್ಲ?
ನಾಲ್ಕಲ್ಲಿ.
ನಾಲ್ಕಲ್ಲ ಏನ? ನಾಲ್ಕಲ್ ಮರಿ ಅಂತ ನೋಡಸ್ರ. ನಾಲ್ಕಲ್ಲಿ ಬಂದ್ ಎಷ್ಟ್ ತಿಂಗಳಾಯ್ತು? ನಾಲ್ಕಲ್ಲಿ ಬಂದ್ ಎಷ್ಟ್ ತಿಂಗಳಾಯ್ತು?
ಈಗ ನೋಡಲ್ಲ ಇಲ್ಲಿ.
ಈಗ ಜಸ್ಟ್ ಹೋಗತ್ತೇನ್ರಿ? ನೋಡಸ್ರ, ನಾಲ್ಕಲ್ಲಿ ಬಂದ್ ಈಗ ಜಸ್ಟ್ ಹೋಗತ್ತಂತಾರ ಅಲ್ಲ. ಏನ್ ಹೇಳ್ತೀರಿ ಅಪ್ಪರ ಮಾಲಕ್ರ? ಏನ್ ಹೇಳ್ತೀರಿ?
38.
38. ಕೇಳ್ಯಾರನ್ರಿ ಯಾರ? ಎರಡ್ ತನಕ ಕೇಳ್ಯಾರ?
30 ಕೇಟ್ ಬರ್ತಿ ಬಿಡ ಅಂದಾರ.
30.
30 ಕೇಟ್ ಬರ್ತಿ ಬಿಡ ಅಂದಾರ. ನಾ 30ರ ಮ್ಯಾಲ ಇಲ್ಲ.
30ರ ಮ್ಯಾಗ ನೀವ್ ಹೇಳಿರೇನ್ರಿ? ನೋಡಸ್ರ, 30ರ ಮ್ಯಾ ತನ ಕೇಳ್ಯಾರಂತ. 30ರ ಮ್ಯಾಗ ಏನ್ರ ಬಂದ್ರ ಕೊಡ್ತೀವಿ ಅಂದ್ರ ನೋಡ್ರಿ. ಮತ್ ನಿಮ್ ಟಾರ್ಗೆಟ್ ಫೈನಲ್ ಏನಾದ್ರು ಕೊಡ್ತೀರಿ? ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ 30,000.
31,000 ಬಂದ್ರ ನೋಡಸ್ರ ಫೈನಲ್. ಮಾಲಕ್ರು 31,000 ಬಂದ್ರ ಕೊಡ್ತೀನಿ ಅಂದ್ರ ನೋಡ್ರಿ. ಮರಿ ಚೆನ್ನಾಗಿ ನೋಡ್ರ, ಹೈಟ್ ಅಂತ ಚೆನ್ನಾಗಿತ್ತು ದೋಸ್ತ್ರ, ತೋಳಕ್ ಅಡ್ಡಿಲ್ಲ. ಹೇಳ್ರಿ ಮಾಲಕ್ರ, ಏನ್ ಮಾಡಿದ್ರಿ? ವ್ಯಾಪಾರ ಹೆಂಗೈತಿ ಇವತ್ತ?
ಒಳ್ಳೆ ಆಫರ್ ಐತ್ರಿ.
ಒಳ್ಳೆ ವ್ಯಾಪಾರ ಐತೆ. ಎಷ್ಟ್ ಕೊಟ್ರಿ ಮರಿ?
ನಾಲ್ಕು ಮರಿ ಕೊಟ್ಟಿನಿ.
ನಾಲ್ಕ್ ಮರಿ ಹೆಂಗ್ ಹೆಂಗ್ ಕೊಟ್ರಿನ?
28, 29.
28, 29. ಎಲ್ಲ ಕಣ ಆಗಿರೋ ಮರಿ ಏನ ಕಣ ಮುಂದ್ ಆಗೋ ಮರಿ? ಕಣ ಆಗಿರೋ ಮರಿ ನೋಡ ಸರ್. ಕಣ ಆಗಿರೋ ಮರಿನ 28, 29, 30 ಕೊಟ್ರಂತಾರ. ಆ ರೇಟ್ ಹೆಂಗೈತೆ ನೀವತ್ತ? ದುಬಾರಿ ಇದೆ, ಕಮ್ಮಿ ಐತೆ?
ದುಬಾರಿ ಐತಣ್ಣ.
ದುಬಾರಿ ಐತೆ, ರೇಟ್ ದುಬಾರಿ ಐತೆ ಅಂತಾರ ನೋಡ್ರಿ. ನಿಮ್ಮ ಹೆಸರಿನ?
ನನ್ನ ಹೆಸರು
ಅಭಿ. ಊರು
ಊರು ಇದೆ ಅಣ್ಣ.
ಎಲ್ಲಿ? ಕೆರ್ರು. ಊರು ಕೆರ್ರ ಅಂತ ನೋಡ್ರಿ. ಅಭಿ ಅಂತ ಅನ್ನೋರು. ಸುಮ್ ಇವತ್ತಿನ ರೇಟ್ ಬಗ್ಗೆ ತಿಳಿಸ್ಕೊಟ್ಟು ನೋಡಿದ್ರ ದೋಸ್ತ್ರ. ನೋಡ್ರಿ, ಇಲ್ಲೊಂದ್ ತಿಂಗಳು ಮರಿ ಐತಿ ನೋಡಿದ್ರ. ಅಣ್ಣ, ಕಡ್ಲ ಮರಿ ಅಲ್ಲ, ಕಡ್ಲ ಬಲ್ ಐತಿ ನೋಡ್ರಿ. ವಾಪಸ್ ಇಲ್ಲಿ ಬೆಳಕಲ್ ಐತಿ. ತಿಂಗಳ ಮರಿ ಎಷ್ಟ್ ತಿಂಗಳದ ಐತಿ ಇದು?
ಇದೊಂದು 9 ತಿಂಗಳ.
9 ತಿಂಗಳದು. 9 ತಿಂಗಳದ್ ಮರಿ ನೋಡದ್ರ. ಏನ್ ಹೇಳತ್ತೀರಿ ಅಪ್ಪರ ಮಾಲಕರ? 28. ಕೇರ್ ಯಾರು? ಎಷ್ಟು ತನಕ ಕೇಳ್ರ?
22ರ ಮಟ್ಟ.
22ರ ಮಟ್ಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
23 ಬಂದ್ರೆ ಕೊಡ.
23,000. ಇನ್ನೊಂದ್ ಸಾವಿರ ರೂಪಾಯಿ ವ್ಯಾಪಾರ ನಿಂತೈತಿ ನೋಡೋದ್ರ. 23,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ, 22 ತನಕ ನಡೆದಂತ. ಇನ್ನು 1,000 ರೂಪಾಯಿದಾಗ ವ್ಯಾಪಾರ ನಿಂತದ್ ನೋಡ್ರಿ. ಯಾವ್ದೇನಿದೆ? ಅಳ್ಳೂರು. ಅಳ್ಳೂರ್ದಂತ ನೋಡ್ರಿ ಮರಿ. 9 ತಿಂಗಳ ಮರಿ. ಆಟದ ಮರಿ ಏನ ಕಣಗಿನ ಎಲ್ಲಾರ ಎಲ್ಲಿ ಹಾಕಿಲ್ಲ, ಸುಮ್ ಮೇಸಿರಿ. ಎಲ್ಲಿ ಹಾಕಿಲ್ಲ ಅಂತ ನೋಡ್ರಿ. ಕಣದ್ದಲ್ಲ ಅಂತ ಮರಿ, ಸುಮ್ ಮೇಸ್ಯಾರ ಅಂತ ನೋಡ್ರಿ ಮನ್ಯಾಗ. ದೋಸ್ತರ ನೋಡ್ರಿ, ಇಲ್ಲೊಂದ್ ಐತಿ ನೋಡತ್ರ. ನೋಡ್ತಿರ್ಬೋದು ನೀವು, ಬಲ್ಲ ವಾಪಸ್ ಬಿಳ್ಕಲ್ ಐತಿ. ಮರಿ ಚೆನ್ನಾಗೈತಿ ನೋಡತ್ರ. ಹೈಟ್ ಅಂತೂ ಚೆನ್ನಾಗೈತಿ. ಆಲ್ಮೋಸ್ಟ್ ಒಳ್ಳೆ ಫ್ಯೂಚರ್ ಇರುವಂತ ಮರಿ ದೋಸ್ತ್ರ ಇದು. ಜಾತಿಯನ್ ಮರಿ ನೋಡ್ತಿರ್ಬೋದು, ಗಡೆಗೆಲ್ಲ ಚಲೋ ಐತಿ. ಅಣ್ಣ, ಎಷ್ಟ್ ತಿಂಗಳದೈತಿ ಇದು?
ಇದೊಂದು 8 ತಿಂಗಳು ಇದೆ.
8 ತಿಂಗಳು ಬರ್ತಿ ನೋಡೋಸ್ರಿ. 8 ತಿಂಗಳದ್ ಮರಿ ಅಂತ ನೋಡ್ರಿ ಮಾಲಕ್ರು. ಏನ್ ಹೇಳ್ತೀರಿ ವ್ಯಾಪಾರ ಇದು?
ಇದಕ್ಕೆ ರೇಟ್ 28 ಹೇಳ್ತಾರೆ.
28 ನೋಡೋಸ್ರಿ. 28,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರು. ನಡೋದ ವ್ಯಾಪಾರ ಎಷ್ಟ್ರ ತನಕ ಕೇಳತ್ತಾರ?
21ರ ಮಟ್ಟ ಕೇಳದಾರ.
21ರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ?
24.
24 ನೋಡೋಸ್ರ. 24,000 ಆದ್ರೂ ಕೊಡ್ತಾರ ಅಂತ ನೋಡ್ರಿ. ಬಲ್ ಮರಿ ನೋಡ್ತಿರ್ಬೋದು, ಗಡೆ ಚಲೋ ಐತಿ ನೋಡೋಸ್ರ. ತೋಳ ಕಡ್ಡಿಲ್ಲ. ಅಣ್ಣ, ಯಾವ್ದೇನಿದು?
ಗೋಕಾಕ್.
ಗೋಕಾಕ್. ಗೋಕಾಕದ ಅಂತ ನೋಡ್ರಿ ಮರಿ. ನಿಮ್ಮ ಹೆಸರಿನ? ನಾಗರಾಜ್. ನಾಗರಾಜ್ ಅಂತ ನೋಡ್ರಿ ಗೋಕಾಕದ್ರು. ಹಂಗ ಯಾರು ಅನ್ನಾರು ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮರಿ ಚೆನ್ನಾಗೈತೆ ನೋಡ್ರಿ, ತೋಳ ಕಡ್ಡಿ ಇಲ್ಲ.